ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೇಳೋದಕ್ಕೆ ಹೊರಟಿರೋ ಅಂಥ ವಿಚಾರನ ಕೇಳಿದಾಗ ನಿಮಗೆಲ್ರಿಗೂ ಅನಿಸುತ್ತೆ, ಈ ಥರನೂ ನಡೆಯುತ್ತಾ, ಹೀಗೂ ಆಗ್ತಿದೆಯಾ, ಅದ್ಭುತ ಅಂತ ಅನಿಸೇ ಅನಿಸುತ್ತೆ. ರಾಯರ ಪಾದ ಹಿಡಿದಾಗ್ಲಿಂದ ನನಗಾಗಿರೋ ಅನುಭವಗಳಲ್ಲಿ ಇದು ಅತ್ಯಂತ ಆಶ್ಚರ್ಯ ಅನಿಸೋಂಥ ಅನುಭವನೇ ಅಂತ ಹೇಳ್ಬೋದು. ಈ ಅದ್ಭುತವಾದಂತಹ ಅನುಭವನ ನಾನು ಈ ವಿಡಿಯೋಸ್ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾನು ಮದುವೆ ಆಗಿ 13 ವರ್ಷ ಆಗಿರುತ್ತೆ. ನಾನು ಮದುವೆ ಆದಾಗ ನನಗೆ ಅತ್ತೆ ಇರಲ್ಲ, ಅತ್ತೆ ಧ್ವನಿ ಕೇಳಿರಲ್ಲ, ಅತ್ತೆ ಸ್ಪರ್ಶ ಮಾಡಿರಲ್ಲ, ಅತ್ತೆ ದರ್ಶನ ಮಾಡಿರಲ್ಲ. ನಾನು ಮದುವೆ ಆದಾಗ ನಾನು ಮನೆಗೆ ಬಂದಾಗಲಿಂದ ಸೊಸೆಯಾಗಿ ನಮ್ಮ ಮನೇಲಿ ಅತ್ತೆ ಫೋಟೋಸ್ ಇರುತ್ತೆ. ಯಾವತ್ತೋ ಒಂದೊಂದು ದಿನ, ನಿತ್ಯ ಅಂತೂ ಅಲ್ವೇ ಅಲ್ಲ, ನಿಜ ಹೇಳಬೇಕು, ಯಾವತ್ತೋ ಒಂದೊಂದು ದಿನ ಅವ್ರಿಗೆ ಹೂವಿಟ್ಟು ನಮಸ್ಕಾರ ಮಾಡ್ತಿದ್ದೆ. ಮನೇಲಿ ನನ್ನ ಹಸ್ಬೆಂಡ್ ಕೂಡ ಯಾವತ್ತೋ ಒಂದೊಂದು ದಿನ ಹೂವಿಟ್ಟು ನಮಸ್ಕಾರ ಮಾಡ್ತಿದ್ರು ಅಷ್ಟೇ. ನಾನು ಯಾವಾಗ ರಾಘವೇಂದ್ರ ಸ್ವಾಮಿ ಅವ್ರ ಭಕ್ತೆ ಆದೆ, ಅವ್ರ ಪಾದನ ಗಟ್ಟಿಯಾಗಿ ಹಿಡ್ದೆ, ಅವ್ರು ನನಗೆ ಹೆಚ್ಚು ಪ್ರೀತಿ ತೋರಿಸಿದ್ರು, ಆವಾಗಲಿಂದ ನನ್ನಲ್ಲಿ ಒಂದೊಂದು ಒಂದೊಂದು ಬದಲಾವಣೆಗಳಾಗ್ತಾ ಬಂತು. ನನ್ನಲ್ಲೂ ಆಗಿರೋ ಬದಲಾವಣೆಗಳು ಹೆಚ್ಚು. ಅದನ್ನು ಒಂದೊಂದಾಗಿ ವಿಡಿಯೋಸ್ ಮೂಲಕ ಹೇಳ್ಕೊಂಬರ್ತೀನಿ. ಅದರಲ್ಲಿ ಇದು ಒಂದು ಏನಂದರೆ, ಪೂಜೆ ಬಗ್ಗೆನೇ ಏನೂ ಗೊತ್ತಿಲ್ಲದೆ ಇರೋ ನನಗೆ ರಾಘವೇಂದ್ರ ಸ್ವಾಮಿಯವರು ಪ್ರತಿ ಗುರುವಾರ ನನ್ನ ಕೈಯಾರ ಅಭಿಷೇಕ ಮಾಡಿಸ್ಕೊಳ್ತಿದ್ದಾರೆ. ಎಷ್ಟು ಹೆಮ್ಮೆ ಅನಿಸುತ್ತೆ ಅಂದರೆ ನಿಜವಾಗ್ಲೂ ನಾನು ಎಂಥ ಪುಣ್ಯವಂತೆ ಅಂತ ನನಗೆ ಒಂದೊಂದು ಸಲ ಅನಿಸುತ್ತೆ. ಪೂಜೆನೇ ಮಾಡ್ತಿರ್ಲಿಲ್ಲ, ಪೂಜೆ ಬಗ್ಗೆ ಏನೂ ತಿಳಿದಿರಲಿಲ್ಲ ನನಗೆ. ಹೀಗೆ ದಿನಗಳು ಕಳೀತಾ ಕಳೀತಾ ನಾನು ರಾಯರ ಅಭಿಷೇಕ ಪೂಜೆ ಮಾಡ್ಕೊಳ್ತಾ ಬರ್ತಾ ಬರ್ತಾ ನನ್ನ ಮನೇಲಿ ಅತ್ತೆ ಫೋಟೋಯಿಂದ ಹೂ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾವಾಗ? ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ. ಆ ಹೂ ಬಿದ್ದ ಟೈಮಲ್ಲಿ ನಾನು ಮಾತ್ರ ಇರ್ತೀನಿ ಮನೇಲಿ. ನನಗೆ ಆಶ್ಚರ್ಯ ಅನಿಸುತ್ತೆ, ಪರಮಾಶ್ಚರ್ಯ ಅಂತ ಅನಿಸುತ್ತೆ, ಅದ್ಭುತ ಅಂತ ಅನಿಸುತ್ತೆ, ಏನು ಬೇಕಾದರೂ ಹೇಳ್ಬೋದು. ಈ ಥರ ನನಗೆ ಅತ್ತೆ ಫೋಟೋದಿಂದ ಹೂ ಪ್ರಸಾದ ಆದಾಗೆಲ್ಲ ನಾನು ನನ್ನ ಹಸ್ಬೆಂಡ್ ಹತ್ರ ಹೇಳ್ಕೊಳ್ತಿದ್ದೆ. ಆವಾಗ ಅವ್ರು ಹೇಳೋರು, ಇಲ್ಲ ಇಲ್ಲ ಆ ಥರ ಏನಾಗಲ್ಲ, ನೀನು ಸರಿಯಾಗಿ ಮಡ್ಸಿರಲ್ಲ ಅನಿಸುತ್ತೆ, ಮುಂಚೆ ಎಲ್ಲ ಪೂಜೆ ಮಾಡಿದೆ ಇವಾಗ ಮಾಡ್ತಿದ್ಯಲ್ಲ, ಅದಕ್ಕೆ ನಿಂಗೆ ಏನೋ ಹಂಗೆ ಅನಿಸ್ಬೋದು ಅಂತೆಲ್ಲ ಹೇಳ್ತಿದ್ರು. ನಾನು ಹೆಂಗೆ ಹೇಳಿದ್ರು ಅವ್ರು ನಂಬ್ತಾನೇ ಇರಲಿಲ್ಲ. ನಾನು ಎಷ್ಟೋ ದಿನ ಬೆಳಗಿನ ಜಾವ ಅವರು ಫೋಟೋಗೆ ಹೂವಿಟ್ಟು ಮತ್ತು ಹೊಸ್ಲಿಗೆ ಹೂವಿಟ್ಟು ಬರೋಣ ಅಂತ ಹೊಸ್ಲು ಹೋಗ್ತಾ ಇರ್ತೀನಿ. ಅಷ್ಟರೊಳಗಡೆ ಅತ್ತೆ ಫೋಟೋಯಿಂದ ಹೂವು ಬಿದ್ದು ಸೌಂಡ್ ಕೂಡ ಆಗೋದು ನನಗೆ. ಅದು ಹೇಗೆ ಅತ್ತೆ ಫೋಟೋ ಅಲ್ಲಿದ್ದರೆ ಹೂವು ಸುಮಾರು ದೂರ ಬಂದು ಬೀಳೋದು. ನಾನು ಹೇಳಿದ್ರೆ ಇವ್ರು ನಂಬಲ್ಲ, ನನಗೆ ಯಾಕೆ ಹಿಂಗಾಗ್ತಿದೆ, ಈಗ ಅವ್ರ ಮಗನೇ ಮನೇಲಿದ್ದಾರೆ, ಅವ್ರಿಗೇನೂ ಆಗ್ತಿಲ್ಲ, ನನಗೆ ಯಾಕೆ ಈ ಥರ ಆಗ್ತಿದೆ, ನನ್ನಲ್ಲೇ ನಾನು ತುಂಬ ಕ್ವಶನ್ ಮಾಡ್ಕೊತಿದ್ದೆ. ನನಗೆ ಉತ್ತರನೇ ಸಿಗ್ತಿರ್ಲಿಲ್ಲ. ಆಮೇಲೆ ಮಧ್ಯಾಹ್ನ ನನ್ನ ಮಗಳು ನನ್ನ ಹಸ್ಬೆಂಡ್ ಸ್ಕೂಲ್ಗೆ ಹೋದ್ಮೇಲೆ ನಾನು ಒಬ್ಬೊಬ್ಬಳೇ ಇದ್ದಾಗ ಕೂಡ ನನಗೆ ಹೂ ಪ್ರಸಾದ ಆಗ್ತಿರೋದು. ಅದು ಯಾವಾಗ ನಾನು ರಾಘವೇಂದ್ರ ಸ್ವಾಮಿಯವ್ರ ಮುಂದೆ ಕೂತ್ಕೊಂಡು ಪೂಜೆ ಮಾಡ್ತಿರುವಾಗ. ನಾನು ಮುಂಚೆನೇ ಹೇಳ್ಕೊಂಡಿದ್ದೀನಿ, ನಾನು ಫ್ರೀ ಇದ್ದಾಗೆಲ್ಲ ರಾಘವೇಂದ್ರ ಸ್ವಾಮಿಯವ್ರ ಮುಂದೆ ಕೂತು ಒಂದು ಶ್ಲೋಕ ಕಲಿಯೋದಾಗಲಿ, ಹಾಡು ಹೇಳೋದಾಗಲಿ, ಅಥವಾ ಅವ್ರ ಜೊತೆ ಮಾತಾಡೋದಾಗಲಿ ಮಾಡ್ತಿರ್ತೀನಿ. ಹಾಗೆ ಮಾತಾಡುವಾಗೆಲ್ಲ ನನಗೆ ಹೂ ಪ್ರಸಾದ ಆಗೋದು ಮಧ್ಯಾಹ್ನದ ಹೊತ್ತು ಕೂಡ.
ಆಮೇಲೆ ನಾನು ಕೇಳ್ತಿದ್ದೆ, ಯಾಕೆ ರಾಘವೇಂದ್ರ ಸ್ವಾಮಿಯವರೇ ನನಗೆ ಈ ಥರ ಆಗ್ತಿದೆ ಅಂತ. ನನಗೆ ನನ್ನ ತಮ್ಮ ಒಬ್ಬ ಇದ್ದಾನೆ, ಅವನ ಹತ್ರ ಈ ವಿಚಾರ ಹೇಳಿದಾಗ ಅವನು ನನಗೆ ಸ್ಪಷ್ಟವಾಗಿ ಹೇಳ್ದ, ಏನಂದರೆ ಎಷ್ಟೋ ಆತ್ಮಗಳು ಅವ್ರಿಗೆ ಆತ್ಮತೃಪ್ತಿ ಆಗದೇ ಇದ್ದಾಗ ಕೆಟ್ಟದ್ದು ಕೂಡ ಮಾಡ್ತಾರೆ, ಆದರೆ ಇವರು ಒಳ್ಳೆ ಆತ್ಮ ಅನಿಸುತ್ತೆ, ಇವರು ದೈವ ಭಕ್ತರಾಗಿದ್ದರು ಅನಿಸುತ್ತೆ, ಹಾಗಾಗಿ ನಿನಗೆ ರಾಘವೇಂದ್ರ ಸ್ವಾಮಿಯವ್ರ ಮೂಲಕ ಅವರು ಸ್ಪಂದಿಸ್ತಾ ಇದ್ದಾರೆ. ಇವಾಗ ಹೇಗೆ ಅಂತ ಅಂದರೆ, ನಾನು ಅಭಿಷೇಕ ಪೂಜೆ ಎಲ್ಲ ಮಾಡ್ತಾಯಿದ್ದೀನಲ್ಲ, ಎಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಆ ಜಾಗದಲ್ಲಿ ಮಾತ್ರ ಈ ಥರ ನಡೆಯೋದಕ್ಕೆ ಸಾಧ್ಯ ಅಂತ ಅವ್ನು ನನಗೆ ಉತ್ತರ ಕೊಡ್ತಾನೆ. ಮತ್ತು ನಿನ್ನ ಅತ್ತೆ ಕಾರ್ಯನ ಪ್ರತಿ ವರ್ಷ ನೀನೇ ಖುದ್ದಾಗಿ ಮಾಡ್ಕೊಂಡು ಹೋಗಿ ಅಂತ ನನ್ನ ತಮ್ಮ ಹೇಳ್ತಾನೆ. ಯಾಕೆ ಅವನ ಹತ್ರ ನಾನು ಶೇರ್ ಮಾಡ್ಕೊತೀನಿ ಅಂದರೆ, ಅವ್ನು ನನಗೆ ಹೇಳಿರ್ತಾನೆ, ಅಭಿಷೇಕನ ಯಾವತ್ತೂ ನಿಲ್ಲಿಸಬೇಡಿ ಅಕ್ಕ, ತುಂಬ ಚೆನ್ನಾಗಿ ಆಗ್ತಿದೆ ನಿಮ್ಮ ಮನೇಲಿ ರಾಘವೇಂದ್ರ ಸ್ವಾಮಿಯವ್ರ ಪೂಜೆ, ಮುಂದುವರಿಸಿ ಅಂತ ನನಗೆ ಹೇಳಿರ್ತಾನೆ. ಅವನ ಹತ್ರ ಶೇರ್ ಮಾಡಿದಾಗ ನನಗೆ ಆ ಥರ ಉತ್ತರ ಸಿಗುತ್ತೆ. ಅದನ್ನು ನನ್ನ ಹಸ್ಬೆಂಡ್ಗೆ ಹೇಳ್ತೀನಿ. ಆಗ ಅವ್ರು ಕೂಡ ಜಾಸ್ತಿ ಬಿಲೀವ್ ಮಾಡ್ತಿರೋದಿಲ್ಲ. ಆಮೇಲೆ ಆಮೇಲೆ ನನ್ನ ಹಸ್ಬೆಂಡ್ ಕೂಡ ನೋಡ್ತಾರೆ ಅವ್ರು ಹೂ ಪ್ರಸಾದ ಕೊಡೋದನ್ನು, ಮತ್ತು ನನ್ನ ಮಗಳು ಕೂಡ ನೋಡ್ತಾಳೆ ಅವ್ರು ಹೂ ಪ್ರಸಾದ ಕೊಡೋದನ್ನು. ಆವಾಗ ನನಗೆ ತುಂಬ ಸಂತೋಷ ಆಗುತ್ತೆ, ಏನು ನನಗೆ ಮಾತ್ರ ಹೀಗಾಗ್ತಿದೆ, ಇವ್ರಿಗೆ ಯಾರಿಗೂ ಕಾಣಿಸ್ತಿಲ್ಲ ಇದು ಅಂತ ಅನ್ಕೋತಿರ್ತೀನಿ. ಇವಾಗ ನಾವು ಯಾವಾಗಲಾದರೂ ಕೂತ್ಕೊಂಡು ಅತ್ತೆ ಮುಂದೆ ಮಾತಾಡುವಾಗ ಅಥವಾ ಎನಿ ಟೈಮ್ ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂದಾಗ ಅಥವಾ ಅವ್ರಿಗೆ ನಮಸ್ಕಾರ ಮಾಡಿದಾಗ ಹೂ ಪ್ರಸಾದ ಅತ್ತೆಯಿಂದ ಆಗುತ್ತೆ. ಇದು ಹೇಗೆ ಆಯಿತು ಅಂದರೆ ಇದೆಲ್ಲ ಸಾಧ್ಯ ನನ್ನ ರಾಘವೇಂದ್ರ ಸ್ವಾಮಿಯವರು, ನನ್ನ ತಂದೆ, ನನ್ನಪ್ಪ, ನಾನು ಯಾವಾಗಲೂ ಹೇಳೋದು ರಾಯಪ್ಪ ಅಂತಾನೆ, ಅವರಿಂದ ಸಾಧ್ಯ ಆಗಿದ್ದು. ಅದಷ್ಟೇ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಅಂದರೆ ಈ ಥರ ಎಲ್ಲ ಹೂ ಪ್ರಸಾದ ಸಿಗ್ತಿತ್ತು, ಏನಕ್ಕೆ ಸಿಗ್ತಿತ್ತು ಅನ್ನೋದೊಂದು ನನಗೆ ಕ್ಲಾರಿಟಿ ಸಿಕ್ತು. ಅವರು ಹೇಳಿದ್ರು, ಒಬ್ಬರು ಜ್ಯೋತಿಷ್ಯದವ್ರನ್ನ ಕೂಡ ನಾನು ಯಾವಾಗಲೂ ಹೇಳ್ತೀನಿ, ರಾಘವೇಂದ್ರ ಸ್ವಾಮಿಯವರೇ ಒಂದು ಶಕ್ತಿಯಾಗಿದ್ದಾಗ ನಾವು ಜ್ಯೋತಿಷ್ಯದವ್ರ ಹತ್ರ ಯಾಕೆ ಹೋಗಬೇಕು ಅನ್ನೋದು ನನ್ನ ವಾದ. ನಾನು ಎಷ್ಟೋ ಜನ ನೋಡ್ತೀನಿ, ಅವರು ಪೂಜೆ ಮಾಡ್ತಿರ್ತಾರೆ, ಆದರೂ ಜ್ಯೋತಿಷ್ಯದವ್ರ ಹತ್ರ ಹೋಗ್ತಾರೆ. ನನಗೆ ಒಪ್ಪಿಗೆನೇ ಇಲ್ಲ ಯಾವ ಜ್ಯೋತಿಷ್ಯದವ್ರನ್ನ ಕೇಳೋದಕ್ಕೆ, ಯಾಕಂದರೆ ಅವ್ರು ಹೂ ಕೊಟ್ಟರು ನನಗೇನು ಭಯ ಆಗ್ತಿಲ್ಲ, ನಾನು ಯಾಕೆ ಹೋಗಿ ಕೇಳಬೇಕು ಅಂದ್ಕೊಂಡೇ ಇದ್ದೆ. ಆವಾಗ ಒಂದಿನ ಸುಮ್ಮನೆ ನನ್ನ ಮನಸ್ಸಿಗೆ ಅನಿಸುತ್ತೆ, ಇಲ್ಲ ಒಂದು ಸಲ ವಿಚಾರಿಸ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿ ಪುರೋಹಿತರು ಯಾರಿರ್ತಾರೆ, ಜ್ಯೋತಿಷ್ಯದವರೆಲ್ಲ ನನ್ನ ಫ್ಯಾಮಿಲಿ ಪುರೋಹಿತರು ಯಾರಿರ್ತಾರೆ ಅವ್ರ ಹತ್ರ ನಾನು ಹೀಗೆ ಹೇಳ್ಕೊಳ್ತೀನಿ, ಈ ಥರ ನಡೀತಿದೆ, ಇದು ಏನಕ್ಕೆ ಅಂತ. ನನಗೆ ಮುಂಚೆನೇ ಕ್ಲಾರಿಟಿ ಗೊತ್ತಿರುತ್ತೆ, ಇದು ಒಳ್ಳೇದಕ್ಕೆ ಹೊರತು ಏನೂ ತೊಂದರೆ ಆಗ್ತಿಲ್ವಲ್ಲ, ಹೂ ಪ್ರಸಾದ ಕೊಡ್ತಿದ್ದಾರೆ, ಅದೇ ಥರ ಒಳ್ಳೇದು ನಡೀತಿದೆಯಲ್ಲ, ಏನಕ್ಕೆ ಕೇಳಬೇಕು ಅನ್ನೋದು ನನ್ನ ತಲೇಲಿ ಎಷ್ಟಿರುತ್ತೋ ಅಷ್ಟೇ ಒಂದು ಸಲ ಕೇಳಬೇಕು ಅನ್ನೋದು ಇರುತ್ತೆ. ಆಮೇಲೆ ಯಾಕೆ ಹಿಂಗೆ ಆಗ್ತಿದೆ, ನಾನು ಮೋಸ್ಟ್ಲಿ ರಾಘವೇಂದ್ರ ಸ್ವಾಮಿಯವರೇ ನನಗೆ ಇನ್ನೂ ನೀಟಾಗಿ ತಿಳಿಸ್ತಿರ್ಬೋದು, ಯಾಕಂದರೆ ನಾನು ತುಂಬ ಕನ್ಫ್ಯೂಸ್ ಆಗ್ತೀನಿ, ಭಯ ಪಡ್ತೀನಿ, ಈ ಥರ ಆಗುತ್ತೆ ಅಂತ ನನ್ನಲ್ಲೇ ತಳಮಳ ಜಾಸ್ತಿ ಆಗುತ್ತಲ್ಲ. ನಾವು ಏನು ಅಂದ್ಕೊಂಡ್ರೂ ರಾಯರಿಗೆ ತಲುಪಿಡುತ್ತೆ. ಅವ್ರ ಮುಂದೆ ಕೂತು ನೀವು ಎಲ್ಲೇ ಇರಿ, ಅವ್ರ ಭಕ್ತರಾಗ್ಬಿಟ್ರೆ ನಿಜವಾಗ್ಲೂ ಅವ್ರ ಅನುಗ್ರಹ ನಂಗೆ ಎಷ್ಟಿದೆ ಅಂದರೆ, ನನ್ನ ಮನಸ್ಸಲ್ಲಿ ಏನೇ ಒಂದು ಡೌಟ್ ಪಡ್ತಿದ್ರು ಅದಕ್ಕೆ ಸ್ಪಷ್ಟತೆ ಕೊಟ್ಬಿಡ್ತಾರೆ ಅವರು. ಎಷ್ಟು ನೀಟಾಗಿ ಕೊಡ್ತಾರೆ ಗೊತ್ತಾ. ಆಗ ನನ್ನ ಫ್ಯಾಮಿಲಿ ಪುರೋಹಿತರಿಗೆ ಯಾವುದೋ ಒಂದು ಡೇಟ್ ಗುರ್ತಾಗ್ಸೋದಕ್ಕೆ ಅಂತ ನಾವು ಫೋನ್ ಮಾಡಿದಾಗ ಈ ವಿಚಾರನ ಶೇರ್ ಮಾಡ್ಕೊಳ್ತೀವಿ. ಆವಾಗ ಅವ್ರು ಹೇಳ್ತಾರೆ, ಏನಿಲ್ಲಮ್ಮ ಒಳ್ಳೆಯದು, ಅವರು ನಾನು ನಿಮ್ಗೆ ಒಳ್ಳೇದು ಮಾಡ್ತೀನಿ ಅಂತ ಆಶೀರ್ವಾದ ಮಾಡ್ತಿದ್ದಾರೆ, ನೀವು ಅವರು ಪೂಜೆ ಪುನಸ್ಕಾರ ಅಂದರೆ ವರ್ಷ ವರ್ಷ ಅವ್ರದ್ದು ಕಾರ್ಯಗಳು ಏನು ಮಾಡಬೇಕು, ಮುತ್ತೈದೆಯಾಗಿ ಅವರು ಸತ್ತಿರ್ತಾರೆ, ಆ ಮುತ್ತೈದೆ ಪೂಜೆನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿ ಅಂತ ಒಂದು ಸಲಹೆ ಕೂಡ ಕೊಡ್ತಾರೆ. ಅವ್ರು ಹೇಳ್ತಾರೆ, ಬಹಳ ಪುಣ್ಯ ಅಮ್ಮ, ಬಹಳ ಒಳ್ಳೆಯದು, ಈ ಥರ ಅವ್ರು ಕೊಡ್ತಿರೋದೇನಕ್ಕೆ ಅಂದರೆ ನಿಮ್ಮ ಜೊತೆ ಇದ್ದೀನಿ ನಾನು, ನಿಮ್ಗೆ ಆಶೀರ್ವಾದ ಮಾಡ್ತೀನಿ, ಇನ್ನೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ತಿಳಿಸ್ತಾರೆ. ಇದಾದಮೇಲೆ ಇನ್ನೊಂದು ಅದ್ಭುತ ಅಂತ ಏನಾದರೂ ಹೇಳ್ಬೋದು ಅಂತ ನಾನು ಯಾಕೆ ಮುಂಚೆನೇ ಹೇಳಿದೆ ಅಂದರೆ, ಏನಂತ ಕರೆಯೋದು ಇಂಥ ಅನುಭವಗಳಿಗೆ, ಏನು ಹೇಳಿದ್ರೂ ಸಾಲದು, ಅಷ್ಟು ನನಗೆ ಸಂತೋಷ ಕೊಡುತ್ತೆ. ಮಹಾಲಯ ಅಮಾವಾಸ್ಯೆ ಆಗುತ್ತೆ. ಮಹಾಲಯ ಅಮಾವಾಸ್ಯೆವರೆಗೂ ನಮ್ಮ ಮನೆ ಹತ್ರ ಯಾವುದೇ ಕಾಗೆಗಳು ಬಂದಿರಲ್ಲ. ಮಹಾಲಯ ಅಮಾವಾಸ್ಯೆ ಆದ ಒಂದು 4 or 5 days ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ, ಅದಾದಮೇಲೆ ಬೆಳಿಗ್ಗೆ ನಾನು ನೀವು 6 ಗಂಟೆಗೆ ಎದ್ದು ಹಾಲು ಪ್ಯಾಕ್ ಓಪನ್ ಮಾಡಿ ಕಾಫಿ ಮಿಕ್ಸ್ ಮಾಡಿ ಕಾಗೆ ಕರೆಯುತ್ತೆ. ನನಗೆ ಆಶ್ಚರ್ಯ ಅಂದರೆ ಆಶ್ಚರ್ಯ. 6:30ಗೆ ಹಾಲು ಪ್ಯಾಕ್ ಓಪನ್ ಮಾಡಿ ಕಾಫಿ ಮಿಕ್ಸ್ ಮಾಡಿ ಕಾಗೆ ಕರೆಯುತ್ತೆ. ನನ್ಗೆ ದಿನ ಹೀಗೆ ಆಗ್ತಿರುತ್ತೆ. ನಾನು ಅದನ್ನು ಕೂಡ ನನ್ನ ಹಸ್ಬೆಂಡ್ಗೆ ತೋರಿಸ್ತೀನಿ, ಇಲ್ಲಿ ನೋಡಿ ಕಾಗೆ ಬಂದಿದೆ, ಇಲ್ಲಿ ಹಾಲು ಪ್ಯಾಕ್ ಓಪನ್ ಮಾಡಿ ಕಾಯಿಸ್ತಾ ಕಾಫಿ ಮಿಕ್ಸ್ ಮಾಡ್ತೀನಿ, ಎಕ್ಸಾಕ್ಟಾಗಿ ಅದೇ ಟೈಮಿಗೆ ಕಾಗೆ ಕೂಗುತ್ತೆ ಅಂತ ಹೇಳಿ ತೋರಿಸ್ತೀನಿ ಅವ್ರಿಗೆ. ಆವಾಗ ನನಗೆ ಗೊತ್ತಿಲ್ಲ, ನಾನು ನಿಜವಾಗ್ಲೂ ಹೇಳ್ತೀನಿ, ನಾನೊಬ್ಬಳು ಅಜ್ಞಾನಿ ಆಗಿದ್ದೆ. ಏನು ಯಾವುದ್ರ ಬಗ್ಗೆನೂ ಪೂಜೆ ಪುನಸ್ಕಾರ ಸಂಸ್ಕಾರ ಏನೂ ಅರಿದೇ ಇರೋಳು ನಾನು. ಪ್ರತಿಯೊಂದನ್ನು ರಾಯಪ್ಪ ತನ್ನ ಮಕ್ಕಳಿಗೆ ಹೇಗೆ ಹೇಳಿ ಕರ್ಕೊಂಡು ಹೋಗ್ತಾರೆ, ಬಹಳ ಅದ್ಭುತ ಅದು. ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು ಇದು. ಆ ಕಾಗೆಗೆ ನನಗೆ ಮನ್ಸಿಗನ್ಸುತ್ತೆ ಒಂದು ಬಿಸ್ಕೆಟ್ ಕೊಡಬೇಕು ಅಂತ ಅಂದ್ಬಿಟ್ಟು. ಸರಿ, ಆ ಕಾಗೆ ಬರ್ತಿರುತ್ತೆ ಹೋಗ್ತಿರುತ್ತೆ, ನಾನು ಏನೂ ಕೊಡೋಲ್ಲ. ಆಮೇಲೆ ನನಗನ್ಸುತ್ತೆ ಅದಕ್ಕೊಂದು ಬಿಸ್ಕೆಟ್ ಹಾಕಬೇಕು ಅಂತ. ಬಿಸ್ಕೆಟ್ ಹಾಕ್ತೀನಿ, ನೀಟಾಗಿ ಬರುತ್ತೆ, ತಿನ್ಕೊಂಡು ಹೋಗುತ್ತೆ. ನನಗೆ ಬಿಸ್ಕೆಟ್ ಹಾಕ್ತೀನ, ಬಂದು ತಿಂದಾಗ ಫುಲ್ ಖುಷಿ. ನನಗೇನು ಅತ್ತೆ ಇರ್ಬೋದಾ ಇದು, ಏನೇನೋ ತಲೇಲಿ ಓಡುತ್ತೆ. ನಾನು ಮನಸ್ಸಲ್ಲಿ ಅನ್ಕೋತೀನಿ, ನೀವು ಮತ್ತೆ ಬರ್ತೀರಾ ಅತ್ತೆ ಆದರೆ ಅಂತ ಅನ್ಕೋತೀನಿ. ಅಲ್ಲಿ ಕೂತಿದ್ದು ಬಿಸ್ಕೆಟ್ ತಿಂದ್ಬಿಟ್ಟು ಪುನಃ ಬರುತ್ತೆ, ಬಿಸ್ಕೆಟ್ ಎತ್ಕೊಂಡು ಹೋಗುತ್ತೆ. ಅಯ್ಯೋ, ಬಹಳ ಖುಷಿಯಾಗುತ್ತೆ. ಆವತ್ತಿಂದ ಇವತ್ತು ಈ ವಿಡಿಯೋ ಹೇಳ್ತಿದ್ದೀನಲ್ಲ, ಇವತ್ತಿನವರೆಗೂ ಪ್ರತಿನಿತ್ಯ ಆ ಕಾಗೆ ನಮ್ಮ ಮನೆಗೆ ಅದೇ ಕಾಗೆ ಬಂದೇ ಬರ್ತಿದೆ. ಪ್ರತಿನಿತ್ಯ ಬಿಸ್ಕೆಟ್ ಕೊಡ್ತೀನಿ, ತಿನ್ನುತ್ತೆ. ಮತ್ತು ಇದಾಗ್ತಾ ಆಗ್ತಾ ಮತ್ತೆ 4 ಗಂಟೆಗೆ ಕೂಡ ಆ ಕಾಗೆ ಬರುತ್ತೆ. ಅದೇ ಕಾಗೆ ಬಂದೇ ಬರುತ್ತೆ, ಬಿಸ್ಕೆಟ್ ಕೊಡ್ತೀನಿ, ತಿನ್ನುತ್ತೆ. ನಾನು ಬಿಸ್ಕೆಟ್ ಅಲ್ಲದೆ ಬೇರೆ ಏನೂ ಕೊಡಲ್ಲ. ಆಮೇಲೆ ಅನಿಸುತ್ತೆ, ಬಿಸ್ಕೆಟ್ ಅಲ್ಲದೆ ಬೇರೆ ಏನೂ ಕೊಡ್ತಿಲ್ವಲ್ಲ ಅಂದ್ಬಿಟ್ಟು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ. ಯಾಕಂದರೆ ನನ್ನ ಅತ್ತೆ ಆತ್ಮ ನಮ್ಮ ಮನೇಲಿರೋದು ಸತ್ಯ, ನಮ್ಮ ಜೊತೆ ಇರೋದು. ಆ ಆತ್ಮಗಳಲ್ಲಿ ಎರಡು ಥರ ಇರುತ್ತೆ, ನೆಗೆಟಿವ್ ಆ್ಯಂಡ್ ಪಾಸಿಟಿವ್. ರಾಘವೇಂದ್ರ ಸ್ವಾಮಿಯವ್ರ ಮುಂದೆ ಸತ್ಯ, ವಿಷ್ಣಪ್ಪನಿಂದ ಹೂ ಬೀಳ್ತು. ಏನಂದರೆ ರಾಘವೇಂದ್ರ ಸ್ವಾಮಿಯವ್ರ ಮುಂದೆ ಯಾವುದೇ ಒಂದು ನೆಗೆಟಿವ್ ಬರೋದಕ್ಕೆ ಸಾಧ್ಯ ಇಲ್ಲ. ಅವರು ರಾಯಪ್ಪನ ಪರ್ಮಿಷನ್ ತೊಗೊಂಡು ಬಂದಿದ್ದಾರೆ ಅಂದರೆ ಅವರೊಬ್ಬರು ದೈವ ಭಕ್ತರಾಗಿದ್ದರು. ಸತ್ಯ ಸತ್ಯ, ಅವರು ಪರಮ ಭಕ್ತರು. ದೇವರಂದರೆ ಅವ್ರಿಗೆ ಬಹಳ ಪ್ರೀತಿ, ತುಂಬ ಪೂಜೆ ಪುನಸ್ಕಾರ ಮಾಡಿ ಸತ್ತಂಥವ್ರು ನನ್ನ ಅತ್ತೆ. ನಾನು ನೋಡಿರಲಿಲ್ಲ. ಇವಾಗ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ತಪ್ಪೋ ಸರಿಯೋ ನನಗೆ ಗೊತ್ತಿಲ್ಲ, ಪ್ರತಿನಿತ್ಯ ಅವ್ರ ಮುಂದೆ ಒಂದು ಗ್ಲಾಸ್ ನೀರಿಟ್ಟು ನಾನು ಮುಂಚೆ ಹೇಳ್ದ ಹಾಗೆ ನಾನು ಅಜ್ಞಾನಿ. ಫಾರ್ ಎಕ್ಸಾಂಪಲ್, ಬೆಳಿಗ್ಗೆ ಎದ್ದು ಯಾವುದೇ ಸ್ನಾನ ಮಾಡಿ ಮೈಲಿಗೆ ಆ ಥರ ಇಲ್ಲದೆ ತಿಂಡಿ ಮಾಡೋದು, ತಿನ್ನೋದು ಈ ಥರ ಎಲ್ಲ ಮಾಡ್ತಿದ್ದೆ. ಆದರೆ ಯಾವಾಗ ನಾನು ರಾಯರ ಮಗಳಾದೆ, ಆವಾಗ ಕ್ಷಣದಿಂದ, ಆ ದಿನದಿಂದ ಇವತ್ತಿನವರೆಗೂ ಫಸ್ಟು ಎದ್ದು ನಾನು ನನ್ನ ಮೊದಲನೇ ಕೆಲಸನೇ ಅವ್ರ ಸೇವೆ, ಅವ್ರಿಗೆ ಪೂಜೆ ಪುನಸ್ಕಾರ ಎಲ್ಲ ಆದಮೇಲೆ ಅಡುಗೆ ಮನೆಗೆ ಹೋಗಿ ಒಂದು ಚೂರು ಕೂಡ ನನ್ನದು ಅಭ್ಯಾಸ, ಒಂದು ಚೂರು ಕೂಡ ನಾನು ಟೇಸ್ಟ್ ನೋಡಲ್ಲ, ಅಷ್ಟು ಪರ್ಫೆಕ್ಟಾಗಿ ಮಾಡಿರ್ತೀನಿ ಯಾವುದೇ ಒಂದು ಅಡುಗೆಗಳನ್ನು. ನೋಡಿದವರು ಏನು ಹೀಗೆ ಹೇಳ್ತಿದಾರಲ್ಲ ಅನ್ಕೋಬೋದು, ಬಟ್ ಸತ್ಯ. ನಾನು ಇಷ್ಟು ಮಡಿಯಿಂದ ಮಾಡ್ತಿರ್ತೀನಲ್ಲ, ಯಾಕೆ ಮೇಲಿಡಬಾರ್ದು ಅಂತ ಪ್ರತಿನಿತ್ಯ ನಮ್ಮ ಮನೇಲಿ ಏನು ತಿಂಡಿ ಆಗುತ್ತೋ ಅದನ್ನು ಫಸ್ಟು ಅತ್ತೆಗೆ ಅವ್ರ ಫೋಟೋ ಮುಂದೆ ಇಟ್ಟು ಇದು ತಪ್ಪೋ ಸರಿನೋ, ಇದು ಶಾಸ್ತ್ರಗಳಲ್ಲಿ ಹೇಳಿದರೋ ಇಲ್ವೋ ನಮಗೊಂದು ತಿಳಿದು, ನನಗೆ ಗೊತ್ತಿರೋದು ರಾಘವೇಂದ್ರ ಸ್ವಾಮಿಯವರು ಏನು ಮಾಡಿಸ್ತಿದ್ದಾರೆ ಅದನ್ನು ನನ್ನ ಕೈಯಾರೆ ನಾನು ಮಾಡ್ತಿದ್ದೀನಿ ಇಷ್ಟೇ. ಅದು ಒಳ್ಳೇದೋ ಕೆಟ್ಟದ್ದೋ ಎಲ್ಲ ರಾಯರು ಬಿಟ್ಟಿದ್ದು ಅಂದ್ಕೊಂಡು ಅಲ್ಲಿ ಮೇಲಿಟ್ಟು ಬಂದರೆ ಒಂದು ಹಾಫ್ ಆನ್ ಅವರ್ಗೆ ಇಲ್ಲ ಸಂಜೆ ಒಳಗಡೆ ಖಾಲಿಯಾಗಿರುತ್ತೆ. ಸಂಜೆ ಒಳಗಡೆನೂ ಖಾಲಿ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಡೇ ಬೆಳಗ್ಗೆ ಕಾಗೆ ಬಂದು ಕೂಗೋದ್ರ ಜೊತೆಗೆ ಆ ಕಪ್ಪಲ್ಲಿ ಏನು ಇಟ್ಟಿರ್ತೀವಿ ನಾವು ಅದನ್ನು ಕಚ್ಕೊಬಂದು ತಿಂತಾ ಇರುತ್ತೆ. ಎಷ್ಟು ಅದ್ಭುತ ಅಲ್ವಾ? ಇವೆಲ್ಲ ನಡೆಯೋದಕ್ಕೆ ಸಾಧ್ಯ ನಾನು ರಾಘವೇಂದ್ರ ಸ್ವಾಮಿಯವ್ರ ಭಕ್ತೆ ಆದಾಗಲಿಂದ. ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಗೊತ್ತಾ? ಯಾರೇ ಕಷ್ಟದಲ್ಲಿರಲಿ ನಿಜವಾಗ್ಲೂ ಅವರಿದ್ದಾರೆ. ನಿಮ್ಮ ಕಷ್ಟ ಅಂದಾಗ ಹೋಗಿ ಅವ್ರ ಮುಂದೆ ಕೂತ್ಕೊಂಡು ನಿಮ್ಮ ದುಃಖನ ಹೇಳ್ಕೊಳ್ಳಿ. ಅವ್ರು ಆ ದುಃಖ ಸರಿ ಮಾಡೋದ್ರ ಜೊತೆಗೆ ನಮ್ಮನ್ನ ಎಲ್ಲೋ ಕರ್ಕೊಂಡು ಹೋಗ್ತಾರೆ. ಅಜ್ಞಾನಿನ ಜ್ಞಾನಿ ಮಾಡ್ತಾರೆ, ಸಂಸ್ಕಾರನೇ ಇಲ್ಲದೆ ಇರೋರಿಗೆ ಸಂಸ್ಕಾರ ಹೇಳ್ಕೊಡ್ತಾರೆ. ಎಷ್ಟು ಅದ್ಭುತ ಅಲ್ವಾ ನಿಜವಾಗ್ಲೂ ಈ ಒಂದು ಎಕ್ಸ್ಪೀರಿಯೆನ್ಸು. ನಾನು ಈಗ ಈ ವಿಡಿಯೋದಲ್ಲೇ ಕಾಗೆ ಬಂದು ಪ್ರತಿನಿತ್ಯ ಬಿಸ್ಕೆಟ್ ತಿನ್ನೋದು ನಾವು ತುಂಬ ವಿಡಿಯೋಸ್ಗಳು ಮಾಡ್ಕೊತೀವಿ, ಹಾಕ್ತೀನಿ ಖಂಡಿತ. ಹಾಗೆ ನಮ್ಮ ಅತ್ತೆ ಹೂ ಪ್ರಸಾದ ಕೊಟ್ಟಿರೋ ವಿಡಿಯೋಸ್ಗಳು ಇದೆ. ಹೂ ಪ್ರಸಾದ ಕೊಟ್ಟಿರೋ ವಿಡಿಯೋಸ್ಗಿಂತ ಅವ್ರು ಹೂ ಕೊಟ್ಟಾಗ ಎಲ್ಲೆಲ್ಲಿ ಬಿದ್ದಿದೆ ಅನ್ನೋ ಫೋಟೋಸ್ ಇದೆ, ಅದನ್ನು ಹಾಕ್ತೀನಿ. ನಾನು ಇದನ್ನೆಲ್ಲ ಅನುಭವಿಸ್ತಿದ್ದೀನಿ ಅನ್ನೋದಕ್ಕೆ ಕಾರಣ ನನ್ನ ರಾಘವೇಂದ್ರ ಸ್ವಾಮಿಯವರು. ನನ್ನ ಜೀವನದಲ್ಲಿ ಏನೇ ನಡೀತಿದ್ರು ಎಲ್ಲ ಒಳ್ಳೆಯದೇ ನಡೀತಿದೆ, ಅದಕ್ಕೆಲ್ಲ ರಾಯರೇ ಕಾರಣ. ಯಾವಾಗ ನಾನು ರಾಯರ ಮಗಳಾದೆ, ನನಗೆ ಅವ್ರ ತಂದೆ ಆದರು, ಆ ದಿನದಿಂದ ಇಂದಿನವರೆಗೂ ಬಹಳ ಸಂತೋಷ. ಅವ್ರ ಮುಂದೆ ಕೂತ್ಕೊಂಡ್ರೆ ನನಗೆ ಯಾವ ನೋವು ನೋವು ಅನಿಸಲ್ಲ. ನನ್ಗೆ ದುಃಖ ಆಗಲಿ ಸಂತೋಷ ಆಗಲಿ ಏನೇ ಆದರೂ ಅವ್ರ ಮುಂದೆ ಕೂತಾಗ ಸಮಾಧಾನ. ಎಷ್ಟು ಅನುಭವ ಆಗ್ತಿದೆ ನನ್ನ ಜೀವನದಲ್ಲಿ ಅಂದರೆ, ಇದೇ ರೀತಿ ಒಂದೊಂದು ಅನುಭವಗಳನ್ನು ನಾನು ನಿಮ್ಮ ಮುಂದೆ ಅಂದರೆ ನನ್ನ ವಿಡಿಯೋಸಲ್ಲಿ ಹೇಳ್ಕೊಂಡು ಬರ್ತಾ ಇರ್ತೀನಿ. ಯಾರೇ ಕಷ್ಟದಲ್ಲಿದ್ದರೂ ನಾನು ಒಂದೇ ಹೇಳೋದು, ಅಲ್ಲಿ ಇಲ್ಲಿ ಅದು ಹೆಲ್ತ್ ಆಗಲಿ ಫೈನಾನ್ಷಿಯಲ್ ಆಗಲಿ ಎನಿ ಪ್ರಾಬ್ಲಮ್, ನಾನು ಒಂದೇ ಒಂದು ಮಂತ್ರ ಹೇಳ್ಕೊಡೋದು, ಅದು ಒಂದೇ ಒಂದು ಶಕ್ತಿ ನಮಗೆಲ್ಲರಿಗೂ ಇರೋದು ಅಂದರೆ ಅದು ರಾಘವೇಂದ್ರ ಸ್ವಾಮಿಯವರು. ಅವ್ರ ಮುಂದೆ ಕೂತು ಕೇಳಿ ಖಂಡಿತವಾಗ್ಲೂ ಅವ್ರು ಒಳ್ಳೇದು ಮಾಡಿಕೊಡ್ತಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.